ಹೊಸ ಮನೆಗೆ ಸಣ್ಣ ಪುಟ್ಟ ಪರ್ಚೇಸಿಂಗ್ ಇದೆ, ಕಾರ್ಪೆಟ್
ಎಲ್ಲ. ಯಾರಾದರೂ ಗೆಸ್ಟ್ ಬರುವಾಗ ನಾವು ಎಷ್ಟು ಅಂತ ರೂಮ್ ಸ್ಪ್ರೇ ಹಾಕೋಕ್ಕಾಗೋ. 59 ರುಪೀಸಲ್ಲಿ ಬೆಡ್ಶೀಟು ನೋಡಿದೆ. ಸೊ ಹಾಗಾಗಿ ಅದನ್ನು ಕೂಡ ಒಂದು ಪರ್ಚೇಸ್ ಮಾಡೋಣ ಅನ್ನಿಸ್ತು. ಎಷ್ಟು ಬೆಡ್ಶೀಟ್ ಅಂತೂ ಮಳೆಗಾಲದಲ್ಲಿ ಇದ್ರೆ. ಓಲ್ಡ್ ಮೂವಿಯಲ್ಲೆಲ್ಲ ಕಾಡಿನ ಒಳಗಡೆ ಈ ರೀತಿಯ ಪುಲಿಮುರುಗನೆಲ್ಲ ಮೂವಿ ನೋಡಿರ್ಬೋದು, ಅದರಲ್ಲೆಲ್ಲ ಈ ಒಂದು ಐಟಮ್ ಕಾಣುತ್ತೆ. ಸೊ ಇದು ನನಗೆ ತುಂಬ ಇಷ್ಟ ಆಯಿತು.
ಹಾಯ್ ಡಿಯರ್ಸ್, ಹೇಗಿದ್ದೀರಾ? ಇವತ್ತು ಸಂಡೇ, ಹಾಗಾಗಿ ಆಲ್ರೆಡಿ ನಾವು ಮನೆಯೆಲ್ಲ ಶಿಫ್ಟ್ ಮಾಡಿದ್ದೀವಿ. ಸೊ ನೆಕ್ಸ್ಟ್ ನಿಮಗೆ ತೋರಿಸ್ತೀನಿ ಮನೆ ಹೇಗಿದೆ ಅಂತ. ಸೊ ಇವತ್ತು ಹೊಸ ಮನೆಗೆ ಸಣ್ಣ ಪುಟ್ಟ ಪರ್ಚೇಸಿಂಗ್ ಇದೆ, ಕಾರ್ಪೆಟ್ ಆ್ಯಂಡ್ ಸ್ವಲ್ಪ ಬೆಡ್ ಕವರ್ ಎಲ್ಲ ಬೇಕಿತ್ತು. ಹಾಗಾಗಿ ನಾವು ಡಿ ಮಾರ್ಟಲ್ಲಿ ಆಫರ್ ಇದೆ ಅಂತ ಹೇಳಿದರು. ಸೊ ಹಾಗಾಗಿ ಇವತ್ತು ಡಿಮಾರ್ಟಿಗೆ ಹೋಗಿ ನೋಡ್ತಾ ಇದ್ದೇನೆ. ಅತ್ತವರಲ್ಲಿ ನಾನು ಫಸ್ಟ್ ಟೈಮ್ ಹೋಗ್ತಾ ಇರೋದು ಡಿಮಾರ್ಟಿಗೆ, ಇವತ್ತಿನ ತನಕ ವಿಸಿಟ್ ಮಾಡಿಲ್ಲ. ಸೊ ದಸರಾಗೆ ತುಂಬ ಆಫರ್ಸ್ ಇದೆ ಅಂತ ನಮ್ಮ ಊರವರೇ ನಾನು ಇಲ್ಲಿ ಶಾಪಿಂಗ್ ಮಾಡುವಾಗ ಹೇಳಿದರು, ಕಾರ್ಪೆಟ್ ಎಲ್ಲ ನೀವೆಲ್ಲ ಕಾರ್ಪೆಟ್ ಎಲ್ಲ ಡಿ ಮಾರ್ಟಲ್ಲಿ ನೋಡಿ, ಅಲ್ಲಿ ತುಂಬ ಆಫರಲ್ಲಿದೆ ಅಂತ. ಸೊ ಹಾಗಾಗಿ ಇವತ್ತು ಡಿ ಮಾರ್ಟಿಗೆ ಹೋಗ್ತಾ ಇದ್ದೀನಿ. ಬಸ್ಗೋಸ್ಕರ ಬಸ್ ಸ್ಟ್ಯಾಂಡಲ್ಲಿ ವೆಯ್ಟ್ ಮಾಡ್ತಾ ಇದ್ದೀವಿ. ಬಟ್ ಸಣ್ಣ ಮಗನ್ನ ಕರ್ಕೊಂಡು ಬಂದರೆ ಏನೂ ವರ್ಕ್ ಆಗಲ್ಲ ನನಗೇನು ಅಲ್ಲಿ ಪರ್ಚೇಸ್ ಮಾಡೋಕ್ಕೆ ಎಂತನೂ ಆಗಲ್ಲ, ಸುಮ್ಮನೆ ವೇಸ್ಟ್ ಶಾಪಿಂಗ್ ಮಾಡೋದು. ಹಾಗಾಗಿ ಅವನನ್ನು ಇವತ್ತು ಅಮ್ಮನ ಹತ್ರ ಬಿಟ್ಕೊಂಡು ಬಂದಿದ್ದೀನಿ. ಸೊ ಅಮ್ಮನೂ ಶಾಪಿಂಗ್ ಮಾಡೋದಂದರೆ ತುಂಬ ಇಂಟ್ರೆಸ್ಟ್, ಬಟ್ ಇವತ್ತು ಅವರಿಗೂ ಕೂಡ ಹುಷಾರಿಲ್ಲ, ಮನೆಗೆ ಕೂಡ ಐಟಮ್ಸ್ ಬೇಕು. ತುಂಬ ಮಂದಿ ನನ್ನ ಜೊತೆ ಕೇಳಿರೋ ಕ್ವಶನ್ಸ್ ಏನಂದರೆ, ನೀವು ಯಾಕೆ ವಾಯ್ಸ್ ಓವರ್ ಕೊಡ್ತಾ ಇದ್ದೀರಾ, ಯಾಕೆ ನೀವು ಓನ್ ವಾಯ್ಸಲ್ಲಿ ಮಾತಾಡ್ತಾ ಇಲ್ಲ ಅಂತ. ಸೊ ಕೆಲವೊಂದು ಸಲ ನಾವು ಓನ್ ಈ ಥರ ವಾಯ್ಸ್ ಓವರ್ ಕೊಡು ಅಂದರೆ ಓನ್ ವಾಯ್ಸಲ್ಲಿ ಈ ಥರ ಈ ರೀತಿ ಫ್ರಂಟಲ್ಲಿ ಬಂದು ಮಾತಾಡುವಾಗ ಸೊ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಇರುತ್ತೆ. ಹಾಗೆಯೇ ಕೆಲವರು ಹೊರಗಡೆ ಬಂದಾಗ ಒಬ್ಸರ್ವ್ ಮಾಡ್ತಾರೆ. ಬಟ್ ನಾವು ವೀಡಿಯೋ ತೆಗೆದು ನಮಗೆ ವೀಡಿಯೋ ತೆಗೆಯುವಾಗ ಯಾರೂ ಕೂಡ ಇರೋದಿಲ್ಲಲ್ಲ. ಸೊ ವೀಡಿಯೋ ತೆಗೆದು ನಾವು ಮನೆಯಲ್ಲಿ ಎಡಿಟ್ ಮಾಡ್ತೀವಿ. ಎಡಿಟ್ ಮಾಡುವಾಗ ರಾತ್ರಿ ಮಕ್ಕಳೆಲ್ಲ ಮಲಗಿದ ನಂತರ ವಾಯ್ಸ್ ಓವರ್ ಕೊಡುವಾಗ ಬ್ಯಾಕ್ಗ್ರೌಂಡು ಇರಿಟೇಷನ್ ಡಿಸ್ಟರ್ಬೆನ್ಸ್ ಇರೋದಿಲ್ಲ. ಹಾಗಾಗಿ ಇನ್ನು ಶೂ ಬಗ್ಗೆ ಹೇಳಬೇಕಾದ್ರೆ ನನ್ನ ತುಂಬ ಶೂಸಲ್ಲಿ ನನಗೆ ತುಂಬ ಕ್ರೇಜ್ ಜಾಸ್ತಿ. ಸೊ ಹಾಗಾಗಿ ನಾನು ಜಾಸ್ತಿ ವೈಟ್ ಶೂಸ್ ಯೂಸ್ ಮಾಡ್ತೀನಿ. One day white shoes use ಮಾಡಿದರೆ ಸಾಕು, ಫುಲ್ ಡರ್ಟ್ ಆಗುತ್ತೆ. ಬಟ್ ನಾನೇನು ಮಾಡಿದೆ ಅಂದರೆ, ಲಾಸ್ಟ್ ಮಂತಲ್ಲಿ ನಾನು ಬಾಟಾದಿಂದ ಶೂ ಪರ್ಚೇಸ್ ಮಾಡಿರೋದು ವೈಟ್ ಕಲರ್. ಸೊ 2500 ಸಮಥಿಂಗ್ ಏನೋ ಕೊಟ್ಟಿದ್ದೀನಿ. ಕೊಡೋವಾಗಂತೂ ನನಗೆ ಹೊಟ್ಟೆ ಉರಿದಿತ್ತು, ಇಷ್ಟೊಂದು ಕಾಸ್ಟ್ಲಿ ಆಗಿರುವಂಥ ಶೂಸ್ ನನಗೆ ಬೇಕಾ ಅಂತ. ಸೊ ಪರ್ಚೇಸ್ ಮಾಡಿದ ನಂತರ ನಾನಿವಾಗ 2, 3, 4 ಟೈಮ್ಸ್ ಹಾಕಿದ್ದೀನಿ. ಒನ್ ಡೇ ವೈಟ್ ಶೂಸ್ ಹಾಕಿದರೆ ಸಾಕು, ಫುಲ್ಲು ಡರ್ಟ್ ಆಗುತ್ತೆ. ಬಟ್ ಇದು ವಾಷೇಬಲ್. ನನಗೆ ಅದು ಬಾಟಾ ಕಂಪನಿಯಲ್ಲಿ ವೈಟ್ ಶೂಸಲ್ಲಿ ತುಂಬ ಖುಷಿ ಆಯಿತು. ಯಾಕಂದರೆ ಅಷ್ಟು ಕಾಸ್ಟ್ಲಿ ಕೊಟ್ಟರು ಕೂಡ ವಾಷೇಬಲ್ ಇರುತ್ತೆ ಆ್ಯಂಡ್ ನೀಟ್ ಆ್ಯಂಡ್ ಕ್ಲೀನಾಗಿ ವಾಶ್ ಆಗುತ್ತೆ. ಹಾಗೆ ಸೊ ಅದೊಂದು ನಾನು ತುಂಬ ಶೂಸಲ್ಲಿ ನಿಮಗೆ ರಿವ್ಯೂ ಹಾಕಿದ್ದೀನಿ. ಅದರಲ್ಲಿ ಈ ಒಂದು ಬಾಟದ್ದು ನಾನು ಫಸ್ಟ್ ಟೈಮೇ ತೆಗೆದಿರೋದು. ಅದರ ರಿವ್ಯೂ ನನಗೆ ಗೊತ್ತಿರಲಿಲ್ಲ ಇಷ್ಟು ಕೂಡ ಚೆನ್ನಾಗಿರುತ್ತೆ ಅಂತ. ಸೊ ನನಗೆ ಅದು ಒಂದು 2500 ಕೊಟ್ಟಿರೋದು. ನಾನು ಅಷ್ಟು ಕಾಸ್ಟ್ಲಿ ಶೂಸ್ ಇಷ್ಟರವರೆಗೆ ಹಾಕಿಲ್ಲ, ಫಸ್ಟ್ ಟೈಮೇ. ಬಟ್ ಅದು ಕೊಟ್ಟಿದ್ದು ನನಗೆ ತುಂಬಾ ಖುಷಿಯಾಗಿದೆ. ಅಫೋರ್ಡೇಬಲ್ ಪ್ರೈಸ್ ಅಂತಲೇ ಹೇಳ್ತೀನಿ. ಯಾಕಂದರೆ ನಾನು ಎಷ್ಟೋ ಶೂಸ್ 900, 1000 ರುಪೀಸ್ ಎಲ್ಲ ಕೊಟ್ಟು ಪರ್ಚೇಸ್ ಮಾಡಿರುವಂತಹ ವೈಟ್ ಶೂಸ್ ಒಂದು 1 ಮಂತ್ಸ್, 2 ಮಂತ್ಸ್ ರೆಗ್ಯುಲರ್ ಆಗಿ ಯೂಸ್ ಮಾಡಿ ಬಿಸಾಡಿರೋದು ಕೂಡ ಉಂಟು.
ಫೈನಲಿ ನಾನು ಮ್ಯಾಂಗ್ಳೂರ್ ಸ್ಟೇಟ್ ಬ್ಯಾಂಕಿಗೆ ರೀಚ್ ಆದೆ. ಮ್ಯಾಂಗ್ಳೂರ್ ಸ್ಟೇಟ್ ಬ್ಯಾಂಕಿಂದ ನೇರ ನಾನು ಆಟೋ ರಿಕ್ಷಾ ಹಿಡಿದುಕೊಂಡು ಡಿಮಾರ್ಟಿಗೆ ಹೋಗ್ತಾ ಇದ್ದೀನಿ. ಮೇ ಬಿ ಇಲ್ಲಿಂದ 2, 3, 4 ಕಿಲೋಮೀಟರ್ ಇರಬಹುದೇನೋ ಅಷ್ಟೇ. ಸಂಡೇ ದಿವಸ ಅಂತೂ ಮ್ಯಾಂಗ್ಳೂರ್ ಫುಲ್ಲು ಕ್ರೌಡ್ ಇರುತ್ತೆ. ಜಸ್ಟ್ ಓನ್ಲಿ 1 ಮಿನಿಟ್ಸ್ ನಮ್ಮ ಮಂಗಳೂರು ಈವ್ನಿಂಗ್ ಟೈಮ್ನಲ್ಲಿ ಯಾವ ರೀತಿ ಕ್ರೌಡ್ ಆ್ಯಂಡ್ ವೈಬ್ ಇರುತ್ತೆ ಅಂತ ನೋಡೋಣ. ಅದು ಕೂಡ ನಮ್ಮ ಹೈಲೈಟ್ ಆಗಿರುವಂತಹ ಕ್ಲಾಕ್ ಟವರ್ ಏರಿಯಾ ಕೂಡ. ಫೈನಲಿ ನಾನು ಡಿಮಾರ್ಟಿಗೆ ರೀಚ್ ಆದೆ. ರೀಚ್ ಆದಾಗ ಫಸ್ಟ್ ಕೌಂಟರಲ್ಲೇ ನನ್ನ ಬ್ಯಾಗನ್ನು ಅವರ ಡಿಮಾರ್ಟ್ನ ಬ್ಯಾಗ್ನ ಒಳಗಡೆ ಹಾಕೊಂಡೊಂದು ಲಾಕ್ ಮಾಡಿ ಕೊಟ್ಟರು. ಇವತ್ತಂತೂ ನನ್ನ ಐಟಮ್ಸ್ ಅಂತೂ ತುಂಬಾ ಪರ್ಚೇಸ್ ಮಾಡಲಿಕ್ಕಿದೆ, ಮನೆಗೆ ಬೇಕಾಗಿರೋದೆಲ್ಲ. ಸೊ ಹಾಗಾಗಿ ಒಂದು ಟ್ರೋಲಿನೇ ತಗೊಂಡು ಹೋಗ್ತಾ ಇದ್ದೀನಿ. ಫಸ್ಟ್ ನನಗೆ ಬೇಕಾಗಿರೋದು ರೂಮ್ ಫ್ರೆಶ್ನರ್ ಬೇಕಾಗಿತ್ತು. ಸೊ ಹಾಗಾಗಿ ನನಗೆ ಇದೊಂದು ಪರ್ಚೇಸ್ ಮಾಡಬೇಕು ಅಂತ ಇತ್ತು. ನೋಡೋವಾಗಂತೂ ಆಫರಲ್ಲಿತ್ತು, ಹಾಗಾಗಿ ನಾನು ಇದನ್ನೊಂದು ಪರ್ಚೇಸ್ ಮಾಡ್ತಾ ಇದ್ದೀನಿ. ಇದು ರೆಗ್ಯುಲರ್ ಆಗಿ ಯೂಸ್ ಮಾಡೋಕ್ಕೆಲ್ಲ, ಯಾರಾದರೂ ಗೆಸ್ಟ್ ಬರುವಾಗ ನಾವು ಎಷ್ಟು ಅಂತ ರೂಮ್ ಸ್ಪ್ರೇ ಹಾಕೋಕ್ಕಾಗುತ್ತೆ. ಹಾಗಾಗಿ ಇದನ್ನೇ ಒಂದ್ಸಲ ಪರ್ಚೇಸ್ ಮಾಡೋಣ, ಒಂದ್ಸಲ ಟ್ರೈ ಮಾಡಬೇಕು ಅನಿಸುತ್ತೆ. ಹಾಗಾಗಿ ಸೊ ಇದನ್ನು ಟ್ರೈ ಮಾಡಿ ಹೇಳ್ತೀನಿ ಯಾವ ರೀತಿ ರಿವ್ಯೂ ಇದೆ ಅಂತ. ಡಿಮಾರ್ಟ್ನ ಗ್ರೌಂಡ್ ಫ್ಲೋರ್ನಲ್ಲಿ food items, hygiene product and beauty product ಇದ್ದರೆ, ಫಸ್ಟ್ ಫ್ಲೋರಲ್ಲಿ ಅವರ ಒಂದು ಡ್ರೆಸ್ಸಿಂಗ್ ಐಟಮ್ಸ್ ಎಲ್ಲ ಆಯಿತು. ಕಿಡ್ಸ್ ಟಾಯ್ಸ್, ಡ್ರೆಸ್ ಅದೆಲ್ಲ ಫಸ್ಟ್ ಫ್ಲೋರಲ್ಲಿತ್ತು. ಆ್ಯಂಡ್ ಸೆಕೆಂಡ್ ಫ್ಲೋರಲ್ಲಿ ಎಲ್ಲ ಇದ್ದಿದ್ದು ಸೊ ಕಾರ್ಪೆಟ್ ಆ್ಯಂಡ್ ಕರ್ಟನ್ ಏನೆಲ್ಲ ನಾನು ಏನಕ್ಕೆ ಹೋಗಿದ್ದೀನಿ ನೋಡಿ, ಆ ಒಂದು ಐಟಮ್ಸ್ ಎಲ್ಲ ಈ ಸೆಕೆಂಡ್ ಫ್ಲೋರಲ್ಲಿ ಇದ್ದಿದ್ದು. ಹೇಗೋ ಇಲ್ಲಿಗೆ ಅಂತೂ ಬಂದಿದ್ದೀನಿ, ಸೊ ಎಲ್ಲ ಐಟಮ್ಸ್ ಎಲ್ಲ ನೋಡ್ತಾ ನೋಡ್ತಾ ಹೋಗೋಣ ಮುಂದೆ ಅಂತ ನೋಡಿ ಫೈನಲ್ ಆಗಿ ನಾನು ಸೆಕೆಂಡ್ ಫ್ಲೋರ್ಗೆ ರೀಚ್ ಆದೆ. ಶಾಪಿಂಗ್ ಮಾಡೋವಾಗಂತೂ ಕಂಡದೆಲ್ಲ ಬೇಕಾಗುತ್ತೆ, ಪಾಕೆಟಲ್ಲಿ ಇದೆಯೋ ಇಲ್ವೋ ಅಂತ ಆಲೋಚನೆ ಮಾಡೋದೇ ಇಲ್ಲ. ಕೆಲವೊಂದು ಸಲ ಶಾಪಿಂಗ್ ಮಾಡೋವಾಗಂತೂ ಹೆಂಗಸರನ್ನ ಕರ್ಕೊಂಡು ಹೋಗಲೇಬಾರ್ದಂತೆ, ಯಾಕಂದರೆ ಕಂಡದೆಲ್ಲ ಅವರಿಗೆ ಬೇಕಾಗುತ್ತೆ ಅಂತ ಹೇಳ್ತಾರೆ ಕೆಲವರು. ಸೊ ಜಸ್ಟ್ ತಮಾಷೆ ಮಾಡಿದರೆ ಯಾರು ಕೂಡ ಸೀರಿಯಸ್ ಆಗಿ ತೆಕ್ಕೊಳ್ಬೇಡಿ. ಹಾಗೆ ನಾನು ಮೇಯ್ನ್ ಬಂದಿರೋದು ಕಾರ್ಪೆಟ್ ಆ್ಯಂಡ್ ಬೆಡ್ಶೀಟ್ಗೆ. ಇಲ್ಲಿ ನಾನು ಬೆಡ್ಶೀಟ್ ನೋಡುವಾಗ 599 ರುಪೀಸಲ್ಲಿತ್ತು. ಸೊ ಒಂದು ಪರ್ಚೇಸ್ ಮಾಡಿಕೊಂಡೆ. ಸೊ ಆಲ್ರೆಡಿ ನಾನು ಎರಡು ಅಂದರೆ ಬೇರೆ ಶಾಪಿಂದ ಪರ್ಚೇಸ್ ಮಾಡಿದ್ದೆ 850 ರುಪೀಸಲ್ಲಿ. ಬಟ್ ಮೆಟೀರಿಯಲ್ ಸ್ವಲ್ಪ ಡಿಫ್ರೆಂಟ್ ಇದೆ, ಕಾಸ್ಟ್ ಇದಲ್ಲ. ಆ್ಯಂಡ್ ಬೆಡ್ಶೀಟ್ ಒಂದು ಬೇಕಿತ್ತು, ಹಾಗಾಗಿ ಒಂದು ಬೆಡ್ಶೀಟ್ ಕೂಡ ಪರ್ಚೇಸ್ ಮಾಡಿಕೊಂಡೆ. ಇನ್ನು ನಾನು ಇಲ್ಲಿ ಹುಡುಕ್ತಾ ಹುಡುಕ್ತಾ ಹೋಗುವಾಗ ತಕ್ಷಣ ಕಣ್ಣಿಗೆ ಕಂಡಿದ್ದೇ ಇದು. ಇಂಪಾರ್ಟೆಂಟ್ ಅಂತ ಅನ್ನಿಸ್ತು, ಏನಾದರೂ ಕೀ ಇಡೋಕೆ ಅಥವಾ ಮೊಬೈಲನ್ನು ಹ್ಯಾಂಗಿಂಗ್ ಥರ ಈ ರೀತಿ ಇಡೋಕೆ ಓಕೆ ಅಂತ ಅನ್ನಿಸ್ತು. ಹಾಗಾಗಿ ಅದು ಕೂಡ ಪರ್ಚೇಸ್ ಮಾಡಿಕೊಂಡೆ. 148 ರುಪೀಸ್ ಮಾತ್ರನೇ ಇದ್ದಿದ್ದು. ಸ್ವಲ್ಪ ಮುಂದೆ ಬರುವಾಗ 499 ರುಪೀಸಲ್ಲಿ ಬೆಡ್ಶೀಟು ನೋಡಿದೆ. ಸೊ ಹಾಗಾಗಿ ಅದನ್ನು ಕೂಡ ಒಂದು ಪರ್ಚೇಸ್ ಮಾಡೋಣ ಅನ್ನಿಸ್ತು. ಎಷ್ಟು ಬೆಡ್ಶೀಟ್ ಅಂತೂ ಮಳೆಗಾಲದಲ್ಲಿ ಇದ್ರೆ ಸಾಕಾಗೋದೇ ಇಲ್ಲ, ಅದು ಕೂಡ ಮಕ್ಕಳು ಇರೋ ಮನೆಯಲ್ಲಿ. ಸೊ ವೀಕ್ಲಿ ವೀಕ್ಲಿ ನಾವು ಚೇಂಜ್ ಮಾಡ್ತಾ ಇರ್ತೀವಲ್ವ, ಹಾಗಾಗಿ. ಸೊ ಸ್ಮೂತ್ ಆಗಿರುವಂಥ ಈ ಒಂದು ಟವೆಲ್ ಕೂಡ 199 ರುಪೀಸ್ಗೆ ಇತ್ತು. ಸೊ ಅದು ಕೂಡ ಅಫೋರ್ಡೆಬಲ್ ಅಂತ ನನಗೆ ಅನ್ನಿಸಿತು, ಪರ್ಚೇಸ್ ಮಾಡಿಕೊಂಡೆ. ಸೊ ಕರ್ಟನ್ ನೋಡಿ, ತುಂಬ ಕಲೆಕ್ಷನ್ಸ್ ಎಲ್ಲ ಕರ್ಟನಲ್ಲಿ ಕೂಡ ಆಯಿತು. ಸೊ ಹಾಗೆ ನಾನು ಬಂದಿರೋದು ಕಾರ್ಪೆಟ್ ನೋಡಬೇಕು ಅಂತ. ಸೊ ನನಗೆ ಬೇಕಾಗಿರುವಂಥ ಕಾರ್ಪೆಟ್ ಇಲ್ಲಿ ಸಿಕ್ಕಿಲ್ಲ. ಕರ್ಟನ್ ಸೆಕ್ಷನಲ್ಲಿ ಹೋಗಿ ಹೋಗಿ ನಾನು ತುಂಬ ವೆಯ್ಟ್ ಮಾಡಿದೆ, ಯಾರಾದರೂ ಹೆಲ್ಪಲ್ಲಿ ಸಿಗ್ತಾರಾ, ಸರ್ವಿಸ್ ಯಾರಾದರೂ ಇರ್ತಾರಾ ಅಂತ. ಸೊ ನನಗೆ ಕಾರ್ಪೆಟ್ ಒಂದು ದೊಡ್ಡದು ಬೇಕಾಗಿತ್ತು. ಸೊ ನನಗೆ ಅದು ಗೊತ್ತಾಗ್ತಾ ಇರಲಿಲ್ಲ ಯಾವ ಕಾರ್ಪೆಟ್ ಅಂದರೆ. ನಮ್ಮ ಮನೆಯಲ್ಲಿ ಸ್ವಲ್ಪ ದೊಡ್ಡದೇ, ಅಂದರೆ ಸೋಫಾ ಸೆಟ್ನ ಮಿಡಲ್ನಲ್ಲಿ ಹಾಕುವಂಥ ಒಂದು ಕಾರ್ಪೆಟ್ ನಾನು ಪ್ಲ್ಯಾನ್ ಹಾಕಿ ಹೋಗಿರೋದು, ಬಟ್ ಅಲ್ಲಿ ಇರಲಿಲ್ಲ. ಮನೆ ತುಂಬ ಡೆಕೋರೇಷನ್ ಮಾಡಬೇಕು, ಮನೆ ಸುತ್ತಲೂ ಕೂಡ ಈ ಥರ ಹೂವೆಲ್ಲ ಇಡಬೇಕು ಅನ್ನೋರಿಗೆ ಸೊ ಅಫೋರ್ಡೆಬಲ್ ಪ್ರೈಸಲ್ಲಿ ಇಲ್ಲೂ ಕೂಡ ಈ ಒಂದು ಐಟಮ್ಸ್, ಫ್ಲವರ್ಸ್ ಎಲ್ಲ ಸಿಗುತ್ತೆ. ಸೊ ಆಲ್ರೆಡಿ ನಾನು ಪರ್ಚೇಸ್ ಮಾಡಿದ್ದೀನಿ ಕೆಲವೊಂದು ಫ್ಲವರ್ಸ್ ಎಲ್ಲ ಹೊರಗಡೆಯಿಂದ. ಸೊ ನಾನಿವತ್ತು ಡಿಮಾರ್ಟಲ್ಲಿ ಫಸ್ಟ್ ಟೈಮ್ ಇಲ್ಲಿ ಬಂದು ನೋಡ್ತಾ ಇರೋದು. ಸೊ ಇಲ್ಲೇ ಪರ್ಚೇಸ್ ಮಾಡಬೇಕಿತ್ತು ಅಂತ ನನಗೆ ತುಂಬಾ ಅನ್ನಿಸ್ತು. ಸೊ ಗಿಲ್ಟಿ ಫೀಲ್ ಆಗ್ತಾ ಇತ್ತು. ಸೊ ತುಂಬ ಅಫೋರ್ಡೆಬಲ್ ಪ್ರೈಸಲ್ಲಿದೆ. ನಾನು ಇದಕ್ಕಿಂತ ಡಬಲ್ ಪ್ರೈಸನ್ನು ಕೊಟ್ಕೊಂಡು ನಾನು ಹೊರಗಡೆಯಿಂದ ಪರ್ಚೇಸ್ ಮಾಡಿರೋದು. ಸೊ ಸಖತ್ತಾಗಿದೆ ಇಲ್ಲಿದ್ದು ಫ್ಲವರ್ ಕೂಡ.
ಸೊ ಇನ್ನು ಎಲ್ರಿಗೂ ಕೂಡ ಇಷ್ಟ ಆಗೋದಂದರೆ ಸಣ್ಣ ಸಣ್ಣ ಪಾತ್ರೆಗಳಲ್ವಾ? ಎಸ್, ಇದನ್ನು ನೋಡಿ, ನಾನ್ ಸ್ಟಿಕ್ಕಲ್ಲಿತ್ತು. ಸೊ ನನಗೆ ಈ ಒಂದು ಸಣ್ಣ ಬಾಣಲೆ ಇತ್ತಲ್ವ ಒಗ್ಗರಣೆ ಹಾಕೋದು, ಅದು ತುಂಬ ಇಷ್ಟ ಆಯಿತು. ಏನಾದರೂ ಪಪ್ಪಡೆಲ್ಲ ಫ್ರೈ ಮಾಡಿ ಮಕ್ಕಳಿಗೆ ಕೊಡ್ಬೋದಲ್ವಾ ಅಂತ. ಅದರ ರುಪೀಸ್ ಅಂತೂ 175 ಇತ್ತು, ಬಟ್ ಅಫೋರ್ಡೇಬಲ್ ಅಲ್ವಾ ಅದು? ಕ್ವಾಲಿಟಿ ಕೂಡ ಚೆನ್ನಾಗಿತ್ತು ನೋಡುವಾಗ. ಇದನ್ನಂತೂ ನೋಡುವಾಗ ಓಲ್ಡ್ ಮೂವಿ ಅಂತ ನೆನಪಿಗೆ ಬರೋದೇ ಇರೋದಿಲ್ಲಲ್ವಾ? ಸೊ ಓಲ್ಡ್ ಮೂವಿಯಲ್ಲೆಲ್ಲ ಕಾಡಿನ ಹೊಳಗಡೆ ಈ ರೀತಿಯ ಪುಲಿಮುರುಗನೆಲ್ಲ ಮೂವಿ ನೋಡಿರ್ಬೋದು, ಅದರಲ್ಲೆಲ್ಲ ಈ ಒಂದು ಐಟಮ್ ಕಾಣುತ್ತೆ. ಸೊ ಇದು ನನಗೆ ತುಂಬ ಇಷ್ಟ ಆಯಿತು. ಅಫೋರ್ಡೆಬಲ್ 279 ರುಪೀಸ್ ಮಾತ್ರ ಇದ್ದಿದ್ದು. ಬಟ್ ನಾನು ಇದಕ್ಕಿಂತ ಮುಂಚೆನೇ ಒಂದು ಲ್ಯಾಂಪನ್ನು ಪರ್ಚೇಸ್ ಮಾಡಿದ್ದೇನೆ, ಬಟ್ ಅದಕ್ಕೆ 900 ರುಪೀಸ್ ಏನೋ ಕೊಟ್ಟಿದ್ದೆ, ವೇಸ್ಟ್ ಅಂತ ಅನಿಸಿತ್ತು ಇದನ್ನು ನೋಡುವಾಗ. ಸೊ ಇದನ್ನು ಪರ್ಚೇಸ್ ಮಾಡಬೇಕಿತ್ತು. ಸೊ ಇವಾಗ ಅಲ್ಲೇ ಇರಲಿ, ನೆಕ್ಸ್ಟ್ ಟೈಮ್ ನೋಡೋಣ. ಇನ್ನು ಮುಂದೆ ಮುಂದೆ ಬರೋವಾಗಂತೂ ಸೊ ಬಾಟಲ್ಸ್ 89 ರುಪೀಸಲ್ಲಿ ಇಲ್ಲಿ 4 ಪೀಸಸ್ ಎಲ್ಲ ಸಿಗುತ್ತೆ ಅನ್ನೋವಾಗ ಸೊ ನನಗಂತೂ ನಾನು ಕಣ್ಣಂತೂ ದೊಡ್ಡದು ಮಾಡಿದೆ. Because ಯಾಕಂದರೆ ನಾನು ನಾರ್ಮಲ್ ಶಾಪಲ್ಲಿ ಪರ್ಚೇಸ್ ಮಾಡಿರೋದು 400 ರುಪೀಸ್ ಸಮಥಿಂಗ್ ಏನೋ. ಇವಾಗೂ ಕೂಡ ನನ್ನ ಹತ್ರ ಆ ಒಂದು ಬಿಲ್ ಇದೆ. ನೆಕ್ಸ್ಟ್ ಟೈಮ್ ನಾವು ಕಂಪ್ಯಾರಿಸನ್ ಮಾಡೋಣ. ಸೊ ಶಾಪಲ್ಲಿ ಹೇಗಾಯಿತು ರೇಟ್, ಹಾಗೆ ನಮ್ಮ ಮಾರ್ಟಲ್ಲಿ ಪರ್ಚೇಸ್ ಮಾಡಿರೋದು ಆ್ಯಂಡ್ ನಾನು ಏನೆಲ್ಲ ಪರ್ಚೇಸ್ ಮಾಡಿದ್ದೀನಿ ಅನ್ನೋದನ್ನು ನೆಕ್ಸ್ಟ್ ಟೈಮ್ ನಾನು ನಿಮಗೆ ಶೇರ್ ಮಾಡ್ತೀನಿ. ಸೊ ಹೊಸ ಮನೆಯಲ್ಲಿ ಒಂದು ಶಿಫ್ಟ್ ಆಗೋದು, ಅಲ್ಲಿ ಖರ್ಚು ವೆಚ್ಚಗಳು ಅಟ್ಲೀಸ್ಟ್ ಎಷ್ಟು ಖರ್ಚು ಇದ್ದರೂ ಕೂಡ ಸಾಕಾಗೋದಿಲ್ಲ, ಅಷ್ಟು ಕೂಡ ಖರ್ಚು ವೆಚ್ಚಗಳಿರುತ್ತೆ. ಸಣ್ಣ ಪುಟ್ಟ ಐಟಮ್ಸ್ ನಾವು ಪರ್ಚೇಸ್ ಮಾಡಿದ್ರು ಕೂಡ, ಆದರೆ ನಾವು ಅದೇ ಬಜೆಟಲ್ಲಿ ಪರ್ಚೇಸ್ ಮಾಡಬೇಕು ಅಂತ ನಾವು ಹೋದರೂ ಕೂಡ ಎಕ್ಸ್ಪೆನ್ಸಸ್ ಬರೋದಂತೂ ಬಂದೇ ಬರುತ್ತೆ. ಖರ್ಚುಗಳನ್ನು ನಿಭಾಯಿಸೋದು, ಒಂದು ಜವಾಬ್ದಾರಿ ಹೊತ್ತು ನಡೆಯೋದಂತೂ ಸುಲಭದ ಮಾತು ಅಲ್ಲ. ಜೀವನ ಏನು ಅನ್ನೋದು ನೋಡಬೇಕಾದ್ರೆ ಒಂದು ಮದುವೆ ಆಗಿ ನೋಡು ಅಂಡ್ ಮನೆ ಕಟ್ಟಿ ನೋಡು ಅಂತಾರೆ, ಅದು ನಿಜವಾದ ಮಾತುನೇ. ಸೊ ನಾವೇನು ಬಜೆಟ್ ಹಾಕ್ತೀವೋ, ಏನು ಎಕ್ಸ್ಪೆಕ್ಟ್ ಮಾಡ್ತೀವೋ ಅದಾಗಿರೋದಿಲ್ಲ ಲೈಫು. ಸೊ ನಾವು ತಿಳ್ಕೊಳ್ಳೋದೇ ಬೇರೆ, ಎಕ್ಸ್ಪೆಕ್ಟೇಷನ್ ಮಾಡೋದೇ ಬೇರೆ, ನಮ್ಮ ಲೈಫಲ್ಲಿ ಆಗೋದೇ ಬೇರೆ. ಇವತ್ತಿನ ವೀಡಿಯೋಸ್ ಇಷ್ಟೇ ಇರೋದು.